ಪುರುಷನ ಮುಂದೆ ಮಾಯೆ ಸ್ತ್ರೀ ಎಂಬ ಅಭಿಮಾನವಾಗಿ ಕಾಡುವುದು, ಸ್ತ್ರೀಯ ಮುಂದೆ ಮಾಯೆ ಪುರುಷನೆಂಬ ಅಭಿಮಾನವಾಗಿ ಕಾಡುವುದು. ಲೋಕವೆಂಬ ಮಾಯೆಗೆ ಶರಣನ ಚಾರಿತ್ರ್ಯ ಮರುಳಾಗಿ ತೋರುವುದು. ಚನ್ನಮಲ್ಲಿಕಾರ್ಜುನೊಲಿದ ಶರಣರಿಗೆ ಮಾಯೆಯಿಲ್ಲ, ಮರಹಿಲ್ಲ, ಅಭಿಮಾನವೂ ಇಲ್ಲ. ಅಕ್ಕ ಮಹಾದೇವಿಯವರು ಪುರುಷನ ಸಾಧನೆಗೆ ಸ್ತ್ರೀಯನ್ನು ಮಾಯೆ ಎನ್ನುವುದಾದರೆ, ಸ್ತ್ರೀಯ ಆಧ್ಯಾತ್ಮಿಕ ಸಾಧನೆಗೆ ಪುರುಷನನ್ನು ಏಕೆ ಮಾಯೆಯಾಗಬಾರದು ಎಂದು ಪ್ರಶ್ನಿಸುತ್ತಿದ್ದಾರೆ. ಬಸವಾದಿ ಶರಣರ ಪೂರ್ವದಲ್ಲಿ ಸ್ತ್ರೀ ಎಂದರೆ ಮಾಯೆ, ಅವಳು ಪುರುಷನ ಸಾಧನೆಯಲ್ಲಿ ಅಡ್ಡಿ, ಆತಂಕ, ಬಾಧೆ, ಬಂಧನಕಾರಿ ಎಂಬ ಭ್ರಮಾಧೀನ ಮೂಢನಂಬಿಕೆಯನ್ನು ಬೆಳೆಸಿಕೊಂಡಿರುವ ಪುರುಷರ ಪ್ರಧಾನದ ಸಮಾಜೋಧಾರ್ಮಿಕ ವ್ಯವಸ್ಥೆಯಲ್ಲಿ ನಿಷ್ಠುರವಾಗಿ ಖಂಡಿಸುತ್ತಾರೆ. ಈ ಮಾಯಾವಾದದ ಭ್ರಮೆಯ ಹುಸಿನಂಬಿಕೆಯ ಹೋಗಲಾಡಿಸಿ ನಿಜವಾದ ಶರಣರಿಗೆ, ನಿಜವಾದ ದೇವನೊಲಿದ ಶರಣರಿಗೆ ಮಾಯೆ, ಮರಹು, ಅಭಿಮಾನ ಎಂಬುದು ಯಾವುದು ಇರುವುದಿಲ್ಲ ಎಂದು ಸತ್ಯದ ದರ್ಶನವನ್ನು ಮಾಡಿಸುತ್ತಾರೆ. ವಚನಗಾರ್ತಿ ಮಹಾದೇವಿ ಅಕ್ಕನ ತರುವಾಯ ಗರಿಷ್ಠ ಸಂಖ್ಯೆಯ ವಚನಗಳು ನೀಲಾಂಬಿಕೆ ಅವರ ವಚನ ದೊರೆತಿವೆ. ಕರ್ನಾಟಕದ ಮಹಿಳಾ ಸಾಹಿತ್ಯದಲ್ಲಿಯೇ ನೀಲಾಂಬಿಕೆಯವರು ವ್ಯಕ್ತಿತ್ವ ವಿಶಿಷ್ಟವಾದದ್ದು. ಅವರ ವೈಚಾರಿಕತಾ ನಿಲುವು, ಅನುಭವದ ಎತ್ತರ ಬಿತ್ತರಗಳಲ್ಲಿ ವಾಸ್ತವದ ನಿಲುವು ಕಾಣುತ್ತವೆ. ಆಡಲಿಲ್ಲಯ್ಯ ನಾನು ಹೆಣ್ಣು ರೂಪ ಧರಿಸಿ, ನುಡಿಯಲಿಲ್ಲವಯ್ಯ ನಾನು ಹೆಣ್ಣ ರೂಪ ಧರಿಸಿ, ನಾನು ಹೆಣ್ಣಲ್ಲದ ಕಾರಣ ನಾನು ಇಹಪರ ನಾಸ್ತಿಯಾದವಳಲ್ಲಯ್ಯ, ನಾನು ಇಹಪರ ನಾಸ್ತಿಯಾದವಳಯ್ಯ. ನೀಲಾಂಬಿಕೆಯವರು ವಚನದಲ್ಲಿ ಹೆಣ್ಣುತನದ ಮಾತನಳಿದು ಎಂಬುದನ್ನು ಗಮನಿಸಿದರೆ ಹೆಣ್ಣು ಮತ್ತು ಗಂಡು ಭೇದವಿಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ಇದು ಈ ವಚನದ ತಾತ್ಪರ್ಯ. ಮಡದಿ ಎನ್ನಲಾಗದು ಬಸವಂಗೆ ಎನ್ನನ್ನು, ಪುರುಷನೆನ್ನಲಾಗದು ಬಸವನ ಎನಗೆ, ಉಭಯದ ಕೊಳವ ಹರಿದು ಬಸವಂಗೆ ಶಿಶುವನಾದೆನು, ಬಸವನೆನ್ನ ಶಿಶುವಾದನು. ಪ್ರಮಥರು ಪುರಾತನರು ಸಾಕ್ಷಿಯಾಗಿ ಸಂಗಯ್ಯನಿಕ್ಕಿದ ದಿವ್ಯವ ಮೀರದೆ ಬಸವನೊಳಗ ನಡುಗಿದೆನು. ಇದು ನೀಲಾಂಬಿಕೆಯವರ ವಚನ. ನೀಲಾಂಬಿಕೆಯವರು ಏರಿದ ಎತ್ತರ, ಸಾಧಿಸಿದ ಸಾಧನೆಗೆ ಈ ವಚನವು ಉಜ್ವಲ ಉದಾಹರಣೆಯಾಗಿ ನಿಲ್ಲುತ್ತದೆ. ಗಂಡ ಹೆಂಡತಿಯ ಸಂಬಂಧದ ಲೌಕಿಕವಾದದ್ದು, ಸ್ತ್ರೀ ಪುರುಷರ ಸಂಬಂಧ ಸಾಮಾಜಿಕ ವ್ಯವಸ್ಥೆಗೆ ಸಂಬಂಧಿಸಿದ್ದು. ಸ್ತ್ರೀ ಪುರುಷ ಅಥವಾ ಗಂಡ ಹೆಂಡತಿ ಸಂಬಂಧ ಇಲ್ಲಿಲ್ಲ. ಅದನ್ನು ನೀಲಾಂಬಿಕೆಯವರು ಉಭಯದ ಕೊಳವ ಹರಿದು ಬಸವಂಗೆ ಶಿಶುವಾದೆನು ಹಾಗೂ ಬಸವನೆನ್ನ ಶಿಶುವಾದನು ಎನ್ನುವ ಮಾತು ಹೇಳಿದ್ದು ತುಂಬ ಮೌಖಿಕವಾದದ್ದು. ಅಂದರೆ ಇಲ್ಲಿ ಬಸವಂಗೆ ನಾನು ಶಿಶುವಾದೆ, ನಾನು ಮಗುವಾದೆ, ನನಗೆ ಬಸವ ಮಗುವಾದ ಎಂದು ಹೇಳುತ್ತಿದ್ದಾರೆ. ತಾಯಿ ಮಗುವಿನ ಸಂಬಂಧವು ವಾತ್ಸಲ್ಯದ ಪ್ರತೀಕವಾದರೆ ತಂದೆ ಮಗಳ ಸಂಬಂಧವು ಮಮತೆಯ ಸಾಕ್ಷಿಯಾಗುತ್ತದೆ. ಈ ವಾತ್ಸಲ್ಯವು ನಮ್ಮ ಸಮಾನತೆಯ, ನಮ್ಮ ಮಮತೆಯಿಂದ ಒಡಗೂಡಿದ ಸಂಬಂಧ.
ಪತಿಪತ್ನಿ ಸಂಬಂಧದ ಸ್ತರವನ್ನು ಮೀರಿ ಉದಾತ್ತೀಕರಣಗೊಳ್ಳುತ್ತದೆ. ಹೀಗೆ ಶರಣ ಸಂಕುಲ ಮುನ್ನಡೆಸುವ ಧೀರೋಕ್ತ ನಿಲುವು ಅನಾವರಣಗೊಂಡಿದೆ. ಶರಣರು ವೈಚಾರಿಕ ಚಿಂತನೆಯನ್ನು ಕೇವಲ ವಚನ ರಚನೆಗೆ ಅಥವಾ ಉಪದೇಶಕ್ಕೆ ಮಾತ್ರ ಸೀಮಿತವಾಗಿಡಲಿಲ್ಲ. ವ್ಯಕ್ತಿತ್ವ ವಿಕಾಸಕ್ಕೆ ಅಡ್ಡಿಯಾಗುವ ಎಲ್ಲ ವೈಚಾರಿಕ ವಿಧಿವಿಧಾನಗಳನ್ನು, ನಂಬಿಕೆಗಳನ್ನು ನಿವಾರಿಸಿದಂತೆಯೇ ಸಾಮಾಜಿಕ ಅಸ್ವಸ್ಥತೆಗೆ ಕಾರಣವಾಗುವ ಜೀವ ವಿರೋಧಿ ಅಂಶಗಳನ್ನು ವಚನಕಾರರು ಉಗ್ರವಾಗಿ ಖಂಡಿಸಿದರು. ಸಾಮಾಜಿಕ ಅಸಮಾನತೆಗೆ ಜಾತಿ, ಲಿಂಗ, ವರ್ಣ, ವರ್ಗ ಭೇದಗಳೇ ಕಾರಣವೆಂಬುದನ್ನು ಶರಣರು ಗುರುತಿಸಿದರು. ಅದಕ್ಕಾಗಿ ಅದನ್ನು ನಿವಾರಿಸಲು ಸತತವಾಗಿ ಹೋರಾಟ ಮಾಡಿದರು.